Hi friends, welcome back to my channel. Friends, ಇವತ್ತು ನಿಮ್ಮೆಲ್ಲರಿಗೂ ತುಂಬ ತುಂಬಾ ಯೂಸ್ ಆಗುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ನಿಮಗೆ ತಮ್ಮನ್ನ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇದು ಯಾವ ಒಂದು ಟಿಪ್ಸ್ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಸ್ವಂತ ಮನೆ, ಸ್ವಂತ ಮನೆ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ನಮ್ಮದೇ ಆದಂಥ ಒಂದು ಸ್ವಂತ ಮನೆ ಬೇಕೇ ಬೇಕಲ್ವಾ? ಹೌದು ಫ್ರೆಂಡ್ಸ್, ಈಗ ನಾನು ಹಿಂದೆಯೇ ನಿಮಗೆ ಒಂದು ವಿಡಿಯೋನ ಹಾಕಿದ್ದೆ. ಸ್ವಂತ ಮನೆ ಬೇಕಾದವರು ದಯವಿಟ್ಟು ಈ ವಿಡಿಯೋನ ನೋಡಿ, ಯಾವ ರೀತಿ ನಾವು ಒಂದು ಟಿಪ್ಸ್ನ ಫಾಲೋ ಮಾಡ್ಕೊಂಡು ಬರೋದ್ರಿಂದ ಒಂದು ಸ್ವಂತ ಮನೆ ನಾವು ಪಡ್ಕೋಬೋದು ಅಂತ ಹೇಳೋದನ್ನ ಒಂದು ಟಿಪ್ಸ್ನ ನಾನು ನಿಮಗೆ ಹಾಕಿದ್ದೆ. ಅದು ಪ್ರತಿಯೊಬ್ಬರಿಗೂ ಇಷ್ಟ ಆಗಿ ನೀವು ಆದಷ್ಟು ಲೈಕು ಶೇರ್ ಎಲ್ಲ ಮಾಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಅದೇ ಮೆಥಡಲ್ಲೇ ಫ್ರೆಂಡ್ಸ್, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮೆಲ್ಲರಿಗೂ ಯೂಸ್ ಆಗಲಿ. ಹಾಂ, ನಮಗೆ ಒಳ್ಳೇದಾದರೆ ಸಾಕಾಗಲ್ಲ. ನನ್ನ ಚಾನಲ್ನ ನೋಡಿ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ನನ್ನ ವ್ಯೂವರ್ಸ್ಗಳು ಮತ್ತು ನನ್ನ ಸಬ್ಸ್ಕ್ರೈಬ್ಸ್ಗಳು, ಮೇನಾಗಿ ನನ್ನ ಸಬ್ಸ್ಕ್ರೈಬ್ಗಳು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ನಿಮಗೆ ಇವತ್ತು ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ತಮ್ಮನಿಲ್ಲ ನೋಡಿರ್ತೀರಾ ಅದು ಯಾವ ಟಿಪ್ಪು ಅಂತ ಅಲ್ವಾ? ಹೌದು ಫ್ರೆಂಡ್ಸ್, ಈಗ ಬಾಡಿಗೆ ಮನೇಲಿರೋರು ಪಾಪ ಎಷ್ಟೆಲ್ಲ ಒದ್ದಾಡ್ತಾರೆ ಫ್ರೆಂಡ್ಸ್. ನಮ್ಮದು ಆದಂಥ ಒಂದು ಸ್ವಂತ ಮನೆ ಮಾಡ್ಕೋಬೇಕು, ಇನ್ನು ಎಷ್ಟು ದಿನ ಅಂತ ನಾವು ಬಾಡಿಗೆ ಮನೆಯಲ್ಲೇ ಇರೋಕ್ಕಾಗುತ್ತೆ, ಏನಾದರೂ ಮಾಡಿ ನಾವು ಒಂದು ಸ್ವಂತ ಅಂತ ನಮ್ಮದು ಅಂತ ಒಂದು ಗೂಡು ಮಾಡ್ಕೊಳ್ಳೇಬೇಕು ಅಂತ ಪಾಪ ಏನೆಲ್ಲ ಟ್ರೈ ಮಾಡ್ತಾರೆ, ಆದರೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ, ಅವರ ಹಿಂದಿನ ಪೂರ್ವಜರು ಮಾಡಿದಂತಹ ಪಾಪಕರ್ಮಗಳಿಂದಾಗಿರ್ಬೋದು, ಇಲ್ಲ ಗ್ರಹಗಳ ದೋಷಗಳಿಂದಾಗಿರ್ಬೋದು, ಅವರು ಏನೇ ಮಾಡಿದ್ರೂ ಒಂದು ಸ್ವಂತ ಮನೆನ ಮಾಡ್ಕೊಳ್ಳೋಕ್ಕಾಗಲ್ಲ ಅಲ್ವಾ ಅಂತ್ಯವರು. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಕಮೆಂಟ್ ಮಾಡಿ ಕೇಳಿದ್ರು, ನಾವು ತುಂಬ ಪ್ರಾಬ್ಲಮಲ್ಲಿದ್ದೀವಿ ಮೇಡಮ್, ನಾವು ಏನೇ ಮಾಡಿದ್ರೂ ಒಂದು ಮನೆ ಅಂತ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಈಗ ಒಂದು ಕಡೆ ಸೈಟ್ ತೊಗೊಂಡ್ವಿ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಅದನ್ನ ಮಾರುವಂಥ ಪರಿಸ್ಥಿತಿ ಬಂದುಬಿಡುತ್ತೆ, ಇಲ್ಲ ಮನೆಗೆ ನಾವು ಇದು ಮಾಡ್ತೀವಿ ಅಂತ ಅಂದರೆ ಮನೆ ಲೀಸ್ಗೆ ಹಾಕ್ಸ್ಕೋತೀವಿ ಅಂತ ಹೇಳಿದ್ರು ಸಹ ಏನಾದ್ರು ಒಂದೊಂದು ಪ್ರಾಬ್ಲಮ್ ಆಗುತ್ತೆ, ನಮಗೆ ತುಂಬ ಪ್ರಾಬ್ಲಮ್ ಆಗಿದೆ, ಇದಕ್ಕೆ ಏನಾದ್ರು ಒಂದು ಟಿಪ್ ಹೇಳಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿದರು ಫ್ರೆಂಡ್ಸ್. ಅವ್ರಿಗೂ ಯೂಸ್ ಆಗಲಿ ಇದು, ಮತ್ತು ಬಾಡಿಗೆ ಮನೆಯಲ್ಲಿ ಇರುವಂಥವರ ಪ್ರತಿಯೊಬ್ಬರಿಗೂ ಸಹ ಇದು ಯೂಸ್ ಆಗಲಿ. ಏಕೆಂತ ಅಂದರೆ ಬಾಡಿಗೆ ಮನೆ ಅಂತಂದ್ರೇ ಕೆಲವ್ರಿಗೆ ತುಂಬ ಬೇಜಾರಾಗ್ಬಿಟ್ಟಿರುತ್ತೆ. ಯಾರಿಗೆ ತಾನೇ ಸ್ವಂತ ಮನೆ ಇರಬೇಕು ಅಂತ ಆಸೆ ಇರಲ್ಲ ಹೇಳಿ ಅಲ್ವಾ? ಪ್ರತಿಯೊಬ್ರಿಗೂ ಈ ಆಸೆ ಅನ್ನೋದು ಇದ್ದೇ ಇರುತ್ತಲ್ವ. ಆದರೆ ನಾವು ಏನೆಲ್ಲ ಮಾಡ್ತೀವಿ ಫ್ರೆಂಡ್ಸ್, ಸಾಲ ಮಾಡ್ತೀವಿ, ಸೈಟ್ ತೊಗೋತೀವಿ, ಸಾಲ ಮಾಡ್ತೀವಿ, ಮನೆಯೂ ಕಟ್ತೀವಿ. ಆದರೆ ಆ ಮನೇಲಿ ಜೀವನ ಮಾಡ್ತಾಯಿದ್ರೂ ಸಹ, ಅಂದರೆ ಸ್ವಂತ ಮನೆ ಮಾಡಿಕೊಂಡು ಒಂದು ಜೀವನ ಮಾಡ್ತಾಯಿದ್ರು ಸಹ ಆ ಸಾಲನ ತೀರಿಸ್ಕೊಳ್ಳೋಕ್ಕೆ ನಾವು ತುಂಬಾ ಒದ್ದಾಡ್ತಾ ಇರ್ತೀವಿ ಅಲ್ವಾ? ಇದಕ್ಕೆಲ್ಲದಕ್ಕೂ ನಮ್ಮ ಹತ್ರ ಒಂದು ಪರಿಹಾರ ಇದೆ ಅಂತಲೇ ಹೇಳ್ಬೋದು. ಈಗ ನಾನು ತೋರಿಸುವಂತಹ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಬಾಡಿಗೆ ಮನೆ ಬಿಟ್ಟು ನಾವು ಸ್ವಂತ ಮನೆಗೆ ಯಾವಾಗ ಹೋಗ್ತೀವಿ ಅಂತ ಕಾಯ್ತಾ ಇರ್ತೀರ ನೋಡಿ, ಅಂಥವ್ರಿಗೆಲ್ಲ ಇದು ತುಂಬಾ ಯೂಸ್ ಆಗುವಂಥ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಈಗ ಕೆಲವರು ಬಾಡಿಗೆ ಮನೇಲೇ ಹುಟ್ಟಿ ಬಾಡಿಗೆ ಮನೇಲೇ ಜೀವನ ಮಾಡಿ ಬಾಡಿಗೆ ಮನೇಲೇ ಸಾಯುವಂಥ ಪರಿಸ್ಥಿತಿಗಳು ಬರುತ್ತೆ ಅಲ್ವಾ? ಅಂಥ ಜೀವನ ನಮಗೆ ಬೇಡ. ನಮ್ಮದೇ ಆದಂತಹ ಒಂದು ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಒಂದು ಪುಟ್ಟದಾಗಿದ್ರೂ ಪರವಾಗಿಲ್ಲ, ನಮ್ಮದೇ ಆದಂತಹ ಒಂದು ಸ್ವಂತ ಮನೆನ ನಾವು ಮಾಡಿಕೊಂಡು ನಾವು ಯಾವ ರೀತಿ ಒಂದು ನೆಮ್ಮದಿಯಾದಂಥ ಜೀವನನ ನಾವು ಮಾಡ್ಕೋಬೋದು ಅನ್ನೋದಕ್ಕೆ ನಾನಿವತ್ತು ನಿಮಗೋಸ್ಕರ ಅಂತಲೇ ಒಂದು ಸೂಪರ್ ಆಗಿರುವಂತಹ ಟಿಪ್ಸ್ನ ನಾನು ತಂದಿದ್ದೀನಿ ಫ್ರೆಂಡ್ಸ್. ಇದನ್ನು ನನ್ನ ತಂಗಿ, ಅಂದರೆ ನನ್ನ ಸ್ವಂತ ತಂಗಿ ಇದನ್ನ ಯೂಸ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದಾರೆ. ಹಾಗಾಗಿ ಅವರು ನನಗೆ ಇದನ್ನು ಹೇಳ್ಕೊಟ್ಟಿದ್ದಾರೆ. ಈ ಟಿಪ್ ತುಂಬ ವರ್ಕ್ ಆಗುತ್ತೆ, ಯಾಕೆಂದರೆ ನಾನು ಆಲ್ರೆಡಿ ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ, ಇದನ್ನು ನೀವು ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಇದು ಎಲ್ಲರಿಗೂ, ಅಂದರೆ ನಿಮ್ಮೆಲ್ಲರಿಗೂ, ಅಂದರೆ ಮೇನಾಗಿ ನನ್ನ ಸಬ್ಸ್ಕ್ರೈಬರು ಎಲ್ಲರಿಗೂ ಒಳ್ಳೇದಾಗಲಿ, ಅವರು ಒಂದು ಸ್ವಂತ ಮನೆ ಅಂತ ಮಾಡಿಕೊಳ್ಳಿ ಅಂತ ಹೇಳಿ ನಾನು ನಿಮಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾರು ಕಾಯ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ನೀವು ಹೇಳೋದಾದರೆ ದಯವಿಟ್ಟು ಹೋಗಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ನೀವು ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಒಂದು ಹೊಸ ವೀಡಿಯೋ ಹಾಕಿದ್ರೂ ಸಹ ತಕ್ಷಣ ನಿಮಗೆ ತಲುಪುತ್ತೆ. ಆಗ ತಕ್ಷಣ ನೀವು ಅದನ್ನ ವಾಚ್ ಮಾಡ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದರೂ ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಂಡು ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನೀವು ಸ್ಕಿಪ್ ಮಾಡ್ಕೊಂಡು ಹೋದರೆ ಕೆಲವೊಂದು ನಾನು ಆಲ್ರೆಡಿ ನಿಮಗೆ ಎಲ್ಲ ವೀಡಿಯೋಗಳಲ್ಲೂ ಹೇಳಿದ್ದೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಅದು ನಿಮಗೇ ಒಂದು ಅಂದರೆ ವೇಸ್ಟ್ ಆಗುತ್ತೆ. ಅಂದರೆ ಮಧ್ಯ ಮಧ್ಯೆ ನಾನು ಒಂದು ಕೆಲವು ಇಂಪಾರ್ಟೆಂಟ್ ಆದಂಥ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ಹಾಗಾಗಿ ಇವತ್ತು ನಾನು ತೋರಿಸುವಂತಹ ಈ ಟಿಪ್ಸು ತುಂಬ ತುಂಬಾ ಪ್ರತಿಯೊಬ್ಬರಿಗೂ, ಅಂದರೆ ಬಾಡಿಗೆ ಮನೆಯಲ್ಲಿ ಇರುವಂಥವ್ರಿಗೆ ಪ್ರತಿಯೊಬ್ರಿಗೂ, ಮತ್ತು ಅರ್ಧಂಪರ್ಧ ಮನೆ ಕಟ್ಟಿದ್ದೀವಿ ಅನ್ನೋರ್ಗು, ಮತ್ತು ಮನೆ ಕಟ್ತಾ ಇದ್ದೀವಿ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಅನ್ನೋರ್ಗು, ಇವರೆಲ್ಲರಿಗೂ ತುಂಬಾ ಯೂಸ್ ಆಗುವಂಥ ಟಿಪ್ಸ್ ಇದು ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತಾರೆ ಎಂಡ್ ತನಕ ನೋಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ಟಿಪ್ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈಗ ಟಿಪ್ ಬಂದು ಫ್ರೆಂಡ್ಸ್, ಈಗ ಯಾರ ಮನೇಲಿ ಪೂಜೆ ಪುರಸ್ಕಾರಗಳು ಮಾಡಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ, ಅಂದು ಮೇನಾಗಿ ನಮ್ಮ ಹಿಂದೂಗಳ ಮನೇಲಂತೂ ಪೂಜೆ ಪುರಸ್ಕಾರಗಳೇ ಹೆಚ್ಚಾಗಿರುತ್ತೆ ಅಂತಲೇ ನಾವು ಹೇಳ್ಬೋದು. ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಇಲ್ಲ ನೀವು ಬುಧವಾರ ಮಾಡ್ತೀವಿ ಗಣೇಶನ ವಾರ ಅಂತೇಳಿ ನೀವು ಬುಧವಾರ ಮಾಡೋದಾಗಿರ್ಬೋದು, ಇಲ್ಲ ಗುರುವಾರ ರಾಘವೇಂದ್ರ ಸ್ವಾಮಿ ವಾರ ಅಂತೇಳಿ ಮಾಡೋದಾಗಿರ್ಬೋದು, ಇಲ್ಲ ಶುಕ್ರವಾರ ನಮ್ಮ ಲಕ್ಷ್ಮೀ ವಾರ ಅಂತೇಳಿ ನೀವು ಮಾಡೋದಾಗಿರ್ಬೋದು ಅಲ್ವಾ? ನೀವು ಯಾವ ಯಾವ ದಿನ ನೀವು ಮಾಡ್ತೀರೋ ಅದು ನಿಮಗೆ ಸಂಬಂಧಪಟ್ಟಿದ್ದು ಅಲ್ವಾ? ಹೌದು ಫ್ರೆಂಡ್ಸ್, ಆದರೆ ಇವತ್ತು ನಾನು ತೋರಿಸುವಂತಹ ಈ ಟಿಪ್ಸು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದು ಮೊದಲನೇ ಟಿಪ್ ಬಂದು ಈಗ ಸ್ವಂತ ಮನೆ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾ ಇರ್ತೀವಿ, ಅವರು ಇದನ್ನ ಒಂದು ಸಲ ನೀವು ಫಾಲೋ ಮಾಡ್ಕೊಬನ್ನಿ ಫ್ರೆಂಡ್ಸ್. ಖಂಡಿತ ನೀವು ಅಂದ್ಕೊಂಡಂತಹ ನಿಮ್ಮ ಆಸೆ ಕನಸು ಖಂಡಿತ ಅದು ನನಸಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ಟಿಪ್ ಯಾವುದು ಗೊತ್ತಾ? ತುಂಬ ತುಂಬಾ ಈಸಿ ಫ್ರೆಂಡ್ಸ್. ಪ್ರತಿಯೊಂದಕ್ಕೂ ನಮ್ಮಲ್ಲೇ ಪರಿಹಾರನ ನಾವು ಇಟ್ಕೊಂಡು ಇದಕ್ಕೇನು ಮಾಡೋದು, ಆ ಸಮಸ್ಯೆಗೆ ಏನು ಮಾಡೋದು, ಈ ಸಮಸ್ಯೆಗೆ ಏನು ಮಾಡೋದು ಅಂತ ನಾವು ತುಂಬಾ ಒದ್ದಾಡ್ತಾ ಇರ್ತೀವಿ ಅಲ್ವಾ? ಆದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಇಂಥದಕ್ಕೆಲ್ಲ ಗಮನ ಹರಿಸಿ, ಅಂದರೆ ಮೇನಾಗಿ ನಮ್ಮ ಮನೆಯಲ್ಲೇ ಇರುವಂತಹ ಗೃಹಿಣಿಯರು, ಅಂದರೆ ಜಾಬ್ಗೆ ಹೋಗುವಂಥ ಗೃಹಿಣಿಯರು ಇದು ಮಾಡಬಾರ್ದು ಅಂತ ನಾನು ಏನು ಹೇಳ್ತಾ ಇಲ್ಲ. ನೀವು ಜಾಬ್ಗಾದರೂ ಹೋಗಿ, ಜಾಬ್ಗೆ ಹೋಗದೇ ನೀವು ಮನೇಲಾದರೂ ಇರಿ. ಮೇನಾಗಿ ನಮ್ಮ ಹೆಣ್ಣು ಮಕ್ಳಿಗೋಸ್ಕರ ಅಂತಲೇ ನಾನು ಇದನ್ನ ಮಾಡ್ತಾ ಇರೋದು. ಹಾಗಂತ ಹೇಳಿ ಜೆಂಟ್ಸ್ ಆದವರು ನಾವು ನೋಡಬಾರ್ದಾ ಅಂತ ನೀವು ನನಗೆ ಕ್ವಶನ್ ಮಾಡಬೇಡಿ. ನೀವು ಇದನ್ನು ನೋಡಿ, ನಿಮಗೂ ಇಷ್ಟ ಆದರೆ ನೀವು ಇದನ್ನು ಫಾಲೋ ಮಾಡ್ಬೋದು ಫ್ರೆಂಡ್ಸ್. ಹಾಗಾದರೆ ಇದು ಅಂತ ಒಳ್ಳೆ ಟಿಪ್ಸು ಯಾವುದು ಅಂತ ನೀವು ಕೇಳೋದಾದರೆ, ಈಗ ಯಾರ ಮನೇಲಿ ಅಡುಗೆ ಮನೆ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲಿ ಅಡುಗೆ ಮನೆ ಇದ್ದೇ ಇರುತ್ತಲ್ವ? ನಮ್ಮ ಅಡುಗೆ ಮನೆಗೆ ಹೋದರೆ ಪ್ರತಿಯೊಂದು ವಸ್ತುನೂ ನಮಗೆ ಸಿಕ್ಕೇ ಸಿಗುತ್ತೆ ಅಲ್ವಾ? ನಮ್ಮ ಮನೇಲಿ ಪ್ರತಿದಿನ ನಾವು ಅಡುಗೆ ಮಾಡ್ತಾನೆ ಇರ್ತೀವಲ್ವ? ಅದರಲ್ಲಿ ಇಂಪಾರ್ಟೆಂಟ್ ಆದಂತಹ ಒಂದು ವಸ್ತು ಯಾವುದು ಅಂತ ನೀವು ಕೇಳೋದಾದರೆ ಅಕ್ಕಿ, ಅಂದರೆ ರೈಸ್. ರೈಸು ಯಾರಿಗೆ ಬೇಡ ಹೇಳಿ? ಪ್ರತಿದಿನ ನಮಗೆ ಊಟ ಮಾಡೋಕ್ಕೆ ಅಕ್ಕಿ ಅನ್ನ ನಮಗೆ ಬೇಕೇ ಬೇಕಲ್ವ? ಈ ಅಕ್ಕಿನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಟಿಪ್ಪನ್ನ ನಾವು ಮಾಡ್ಬೋದು ಅಂತ ಕೇಳೋದಾದರೆ ಫ್ರೆಂಡ್ಸ್, ಅಕ್ಕಿ, ಈ ಅಕ್ಕಿನ ನಾವು ಪುಡಿ ಮಾಡ್ಕೋಬೇಕಾಗುತ್ತೆ ಮೇನಾಗಿ. ಅಂದರೆ ಅಕ್ಕಿ ಹಸಿಟ್ಟು ಮಾಡ್ಕೋಬೇಕಾಗುತ್ತೆ ಅಲ್ವಾ? ಈ ಅಕ್ಕಿನ ಹಸಿಟ್ಟನ್ನಾಗಿ ನಾವು ಮಾಡಿಕೊಂಡು ಅದಕ್ಕೆ ನೀವು ಇನ್ನೂ ಎರಡು ಪದಾರ್ಥಗಳನ್ನ ಸೇರಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಅದು ಯಾವುದಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನೀವು ಇದನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ ಅಂತಲೇ ನಾನು ಹೇಳ್ಬೋದು. ಮಂಗಳವಾರ ಮಾಡ್ತೀವಿ ಅಂತ ನೀವೇನಾದ್ರು ಹೇಳೋದಾದರೆ 27 ವಾರ ಮಾಡಿ. ಅಕಸ್ಮಾತ್ ನಾವು ಶುಕ್ರವಾರ ಮಾಡ್ತೀವಿ, ಲಕ್ಷ್ಮೀ ವಾರ ಅದು ಅಂತ ನೀವು ಹೇಳೋದಾದರೆ ಅದನ್ನು ಬರೀ 15 ವಾರ ಮಾಡಿದ್ರೆ ನಿಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಂದು ಒಳ್ಳೆ ರಿಸಲ್ಟ್ನೇ ತಿಳ್ಕೊಬೋದು. ಈಗ ಪಾಯಿಂಟ್ಗೆ ಬರೋಣ ಬನ್ನಿ ಫ್ರೆಂಡ್ಸ್. ಈಗ ಅಕ್ಕಿ ಹಸಿಟ್ಟು ಜೊತೆಗೆ ಬೆಲ್ಲ ಯಾರ ಮನೇಲಿರಲ್ಲ ಅಲ್ವಾ? ನಾವು ಸ್ವೀಟ್ ಮಾಡಬೇಕು ಅಂತ ಅಂದರೆ ನಮಗೆ ಬೆಲ್ಲ ಬೇಕೇ ಬೇಕಲ್ವ? ಹೌದು ಫ್ರೆಂಡ್ಸ್, ಅದೇ ಬೆಲ್ಲನ ನೀವು ಪುಡಿ ಮಾಡಿಕೊಂಡು ಅಕ್ಕಿ ಹಸಿಟ್ಟು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಕೊಬ್ಬರಿ ಯಾರ ಮನೇಲಿ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಕೊಬ್ಬರಿ ಆಗಿರ್ಬೋದು, ತೆಂಗಿನಕಾಯಿ ಆಗಿರ್ಬೋದು ಇದ್ದೇ ಇರುತ್ತಲ್ವ? ಅದು ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ಬೋದಲ್ವ? ಹೌದು ಫ್ರೆಂಡ್ಸ್, ಆ ಕೊಬ್ಬರಿನ ನೀವು ತುರ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಮೂರು ಪದಾರ್ಥಗಳನ್ನ ನೀವು ಮಿಕ್ಸ್ ಮಾಡ್ಕೊಂಡಿದ್ನ ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನೀವು ದೇವಸ್ಥಾನಕ್ಕೆ ಹೋಗದೇ ಇರ್ತೀರಾ? ಹೋಗೇ ಹೋಗ್ತೀರಾ ಅಲ್ವಾ? ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆ ಮಾಡಿಸಿ, ದೇವಸ್ಥಾನನ ನೀವು ಪ್ರದಕ್ಷಿಣೆ ಹಾಕ್ತೀರಾ ನೋಡಿ. ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ನಿಮಗೆ ಆ ಒಂದು ಮಿಶ್ರಣ ಅಂದರೆ ಆ ಮೂರು ಪದಾರ್ಥಗಳನ್ನು ಮಿಕ್ಸ್ ಮಾಡಿದಂತಹ ಆ ಒಂದು ಪೌಡರ್ನ ನೀವು ದೇವಸ್ಥಾನ ನೀವು ಸುತ್ತುತ್ತೀರಲ್ಲ, ಆ ಸುತ್ತುವಂತಹ ಮೂಲೆ ಮೂಲೆಗಳಲ್ಲಿ ಇರುವೆ ಗೂಡು ಕಟ್ಟಿರುತ್ತಲ್ವ? ಹೌದು ಫ್ರೆಂಡ್ಸ್, ಆ ಇರುವೆ ಗೂಡಿಗೆ ನೀವು ಈ ಒಂದು ಆಹಾರನ ಹಾಕೋದ್ರಿಂದ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಶುಕ್ರವಾರ ನೀವು ಮಾಡೋದ್ರಿಂದ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಶುಕ್ರವಾರ ನೀವು ಈ ಒಂದು ಉಪಯೋಗನ ಮಾಡೋದ್ರಿಂದ ಲಕ್ಷ್ಮಿ ನಿಮಗೆ ಒಲಿತಾರೆ ಅಂತಲೇ ನಾವು ಹೇಳ್ಬೋದು. ಅದೇ ನೀವು ಮಂಗಳವಾರ ಮಾಡೋದ್ರಿಂದ ಪಾಪಕರ್ಮಗಳೆಲ್ಲ, ಅಂದರೆ ನಿಮ್ಮ ಹಿರೀಕರು ಮಾಡಿರುವಂತಹ ಪಾಪಕರ್ಮಗಳೆಲ್ಲ ಕಳೆದು ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಶುಕ್ರವಾರ ಬಂದು ಲಕ್ಷ್ಮೀ ವಾರ ಅಲ್ವಾ? ಈ ಲಕ್ಷ್ಮೀ ವಾರ ದಿನ ನೀವು ಮಾಡೋದ್ರಿಂದ ಅಂದರೆ ಮಂಗಳವಾರ ಮಾಡೋದ್ರಿಂದ ಪಾಪಕರ್ಮಗಳು ತೊಳೆದು ನಿಮಗೆ ನಿಮ್ಮ ಸೈಟಲ್ಲಿ ಒಂದು ಗುದ್ಲಿ ಪೂಜೆ ಮಾಡೋಕ್ಕೆ ನಿಮಗೆ ಒಂದು ಅವಕಾಶ ಸಿಕ್ಕೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಅದೇ ನೀವು ಶುಕ್ರವಾರ ಅಂದರೆ ಮಂಗಳವಾರ ಮಾಡೋದ್ರಿಂದ, ಶುಕ್ರವಾರ ಮಾಡೋದ್ರಿಂದ, ಶುಕ್ರವಾರ ಲಕ್ಷ್ಮೀ ವಾರ ಅಂತ ಹೇಳ್ತೀವಲ್ವ, ಯಾವುದಾದ್ರೂ ಒಂದು ಮೂಲೆಯಿಂದ ನಿಮಗೆ ದುಡ್ಡು ಒದಗುವಂತಹ ಒಂದು ಚಾನ್ಸ್ ನಿಮಗೆ ಬಂದೇ ಬರುತ್ತೆ, ಅಂಥ ಒಂದು ಅದೃಷ್ಟ ನಿಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ಪೂರ್ವಜರು ಮಾಡಿದಂತಹ ಗ್ರಹದೋಷ ಆಗಿರ್ಬೋದು, ಮತ್ತು ಪಾಪಕರ್ಮಗಳಾಗಿರ್ಬೋದು, ಇವು ಸಹ ತೊಳೆದು ಹೋಗಿ ನಿಮಗೆ ಒಂದು ಅದೃಷ್ಟ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾವುದೇ ಒಬ್ಬ ಮನುಷ್ಯನಾದರೂ ಅಷ್ಟೇ ಫ್ರೆಂಡ್ಸ್, ನಾವು ಕೇವಲವಾಗಿ ನೋಡಬಾರ್ದು. ಯಾಕೆ ಗೊತ್ತಾ? ಕರ್ಮ ರಿಟರ್ನ್ಸ್ ಅಂತ ಆಲ್ರೆಡಿ ನಾವು ಈಗಿನ ಜನ್ರೇಷನಲ್ಲಿ ನೋಡ್ತಾ ಇದ್ದೀವಿ. ನಾವೊಬ್ರಿಗೆ ಬೈದರೆ ಮಾತಾಡಿದ್ರೆ ಆ ಒಂದು ರಿಟರ್ನ್ ನಮಗೆ ಬರುತ್ತೆ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಯಾರನ್ನೂ ನಾವು ಕೇವಲಾಗಿ ನೋಡೋದು ಬೇಡ, ಯಾರನ್ನೂ ನಾವು ನಾವು ಮನೆ ಸ್ವಂತ ಮನೆ ಮಾಡ್ಕೊಂಡಿದ್ದೀವಿ, ಅವರು ಬಾಡಿಗೆ ಮನೇಲೇ ಇದ್ದಾರೆ ಅಂತ ಕೇವಲವಾಗಿ ನಾವು ನೋಡೋದು ಬೇಡ. ಅವ್ರು ಮಾಡಿದ ಪಾಪಕರ್ಮಗಳನ್ನ ನಾವು ಅನುಭವಿಸೋದು ಬೇಡ ಅಲ್ವಾ? ಹೌದು ಫ್ರೆಂಡ್ಸ್, ಅವ್ರವ್ರು ತಂದಿದ್ದು ಅವ್ರವ್ರಿಗೆ. ಯಾರು ಕೇವಲವಾಗಿ ನೋಡ್ತಾರೆ ಅವ್ರಿಗೆ ಪಾಪ ಅಂದರೆ, ಯಾರ್ಯಾರು ಕೇವಲ ಅಂದರೆ ಬಾಡಿಗೆ ಮನೆಯಲ್ಲಿರೋರನ್ನ ಸ್ವಂತ ಮನೆಯವರು ಆಲ್ರೆಡಿ ಕೇವಲ ನೋಡ್ತಾರೆ, ನೋಡೇ ನೋಡ್ತಾರೆ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಇದನ್ನ ನಾನು ಆಲ್ರೆಡಿ ನೋಡಿದ್ದೀನಿ. ಸ್ವಂತ ಮನೆಯಲ್ಲಿರೋರು ಬಾಡಿಗೆ ಮನೆಯಲ್ಲಿದ್ದಾರೆ ಅಂತ ಬಾಡಿಗೆ ಮನೆಯಲ್ಲಿರೋರು ಮೇಲ್ ಬಿದ್ದು ಸ್ವಂತ ಮನೆಯವ್ರನ್ನ ಮಾತಾಡ್ಸಿದ್ರು ಸಹ ಮಾತಾಡಲ್ಲ ಅಂಥ ಕಾಲ ಇದು ಫ್ರೆಂಡ್ಸ್. ಕೆಲೆ ನಾನು ಹೊರಗಡೆ ಎಲ್ಲ ನೋಡ್ತಾ ಇರ್ತೀವಲ್ವ, ಹಾಗಾಗಿ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ನಾವು ಅವ್ರನ್ನ ಮಾತಾಡ್ಸೋದು ಬೇಡ, ಅವ್ರ ತಕ್ಕಂತೆ ಅದಕ್ಕಿಂತ ಮೇಲ್ಪಟ್ಟಕ್ಕೆ ನಾವು ಹೋದರೆ ಖಂಡಿತ ಅವರೇ ನಮ್ಮನ್ನು ಮಾತಾಡಿಸ್ತಾರಲ್ವ? ಆ ಲೆವೆಲ್ಗೆ ನಾವು ಬೆಳೆಯೋಣ ಅಲ್ವಾ ಫ್ರೆಂಡ್ಸ್? ಹೌದು. ಅವ್ರು ಮಾತಾಡಿಸ್ಲಿಲ್ಲ, ಇವ್ರು ಮಾತಾಡಿಸ್ಲಿಲ್ಲ, ಅವ್ರು ನಮ್ಗೆ ವ್ಯಾಲ್ಯೂ ಕೊಟ್ಟಿಲ್ಲ, ಅವ್ರು ನಮಗೆ ಈ ಥರ ಅಂದರು ಅಂತ ನಾವು ತಲೆಗೆ ಹಾಕೊಳ್ಳೋದ್ರ ಬದಲು ನಮ್ಮ ಜೀವನ, ನಮ್ಮ ಲೈಫು, ನಾವು ಮುಂದುವರಿಯೋದನ್ನ ನಾವು ನೋಡೋಣ. ಆಗ ಅವ್ರಾಗ ಅವರೇ ನಮ್ಮ ಹತ್ರ ಬರ್ತಾರೆ ಅಲ್ವಾ? ನಾನು ಕೆಲವೊಂದು ವೀಡಿಯೋಗಳು ನಿಮಗೆ ಹೇಳಿದ್ದೀನಿ, ಕೆಳಗಿದ್ದವರು ಮೇಲಕ್ಕೆ ಹೋಗಲೇಬೇಕು, ಮೇಲಿದ್ದವರು ಕೆಳಗೆ ಬರಲೇಬೇಕು. ಕರ್ಮ ರಿಟರ್ನ್ಸ್ ಅಂತ ಇದೆ ಅಲ್ವಾ? ಹೌದು ಫ್ರೆಂಡ್ಸ್, ದಯವಿಟ್ಟು ಬಾಡಿಗೆ ಮನೇಲಿರೋರು ಯಾರೂ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ಗಳಾಗಿರ್ಬೋದು, ನೊಂದ್ಕೊಳ್ಳೋಕೆ ಹೋಗಬೇಡಿ. ಇವತ್ತೊಂದು ದಿನ ಅವ್ರ ಸ್ವಂತ ಮನೇಲಿ ಇರ್ಬೋದು, ನಾಳೆ ದಿನ ನಾವು ಮಾಡ್ತೀವಿ, ನಾವು ಹೋಗ್ತೀವಿ, ನಾವು ಚೆನ್ನಾಗಿರ್ತೀವಿ ಅಲ್ವಾ? ಅದನ್ನು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೆಗೆಟಿವ್ ಆಗಿ ದಯವಿಟ್ಟು ಥಿಂಕ್ ಮಾಡಬೇಡಿ. ನೀವು ಆದಷ್ಟು ಪ್ರಯತ್ನ ಪಡಿ, ಹಾಗೇ ಆಗುತ್ತೆ. ನೀವು ಪ್ರಯತ್ನ ಪಡೋದ್ರ ಜೊತೆಗೆ ಈಗ ನಾನು ಹೇಳ್ತಾ ಇರುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬನ್ನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ಇದು ಖಂಡಿತ ಹಾಗೇ ಆಗುತ್ತೆ. 100% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಈಗ ನಮಗೆ ಒಳ್ಳೇದಾದರೆ ಸಾಕಾಗಲ್ಲ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನೀವು ಚೆನ್ನಾಗಿರಿ ಲೈಫಲ್ಲಿ, ನಾವು ಚೆನ್ನಾಗಿರಬೇಕು ಅಂತ ಹೇಳ್ತಾ ನಾನು ಈ ವಿಡಿಯೋನ ನಿಮಗೋಸ್ಕರ ಅಂತಲೇ ಮಾಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಸ್ವಂತ ಮನೆಯವರು ಬಾಡಿಗೆ ಮನೆಯಲ್ಲಿರೋರನ್ನ ದಯವಿಟ್ಟು ಕೇವಲ ನೋಡೋಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ವ್ಯಾಲ್ಯೂ ಅನ್ನೋದು ಇದ್ದೇ ಇರುತ್ತೆ. ಇವತ್ತೊಂದು ದಿನ ನಿಮ್ಮ ಹತ್ರ ಸ್ವಂತ ಮನೆ ಇರ್ಬೋದು, ನಾಳೆ ದಿನ ಅವ್ರು ಮಾಡ್ಕೋತಾರೆ, ಅವರು ಸ್ವಂತ ಮನೆ ಮಾಡ್ಕೋತಾರಲ್ವ, ಅವ್ರೇನು ಹಾಗೇ ಇರಲ್ಲ ಅಲ್ವಾ? ದೇವರು ಒಂದು ಸಲ ಕಣ್ಣು ಬಿಟ್ಟು ನೋಡಿದ್ರೆ ಎಷ್ಟೊತ್ತು ಫ್ರೆಂಡ್ಸ್ ಅಲ್ವಾ? ಹೌದು ಫ್ರೆಂಡ್ಸ್, ಆದರೆ ಪ್ರತಿಯೊಂದಕ್ಕೂ ಮೇಲೆ ಭಗವಂತ ಅಂತ ಇರ್ತಾನಲ್ವಾ? ಧರ್ಮ ಕರ್ಮ ಅಂತ ಎಲ್ಲ ಪ್ರತಿಯೊಂದು ನಾವು ನೋಡ್ತಾನೆ ಅಂತ ಅಂದಮೇಲೆ ಮನುಷ್ಯ ಕೈಲೇನಿದೆ? ಅವನ ಮೇಲೆ ಕೇಳಿಸಿದ್ರು ನಾವು ಹೋಗಬೇಕು, ಕೆಳಗೆ ಇಳಿಸಿದ್ರು ನಾವು ಇಳೀಲೇಬೇಕು ಅಲ್ವಾ? ಹೌದು ಫ್ರೆಂಡ್ಸ್, ಅದಕ್ಕೆ ಹೇಳೋದು ಕರ್ಮ ರಿಟರ್ನ್ಸ್ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥ ವಿಡಿಯೋ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ನೋಡಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ, ಇದನ್ನ ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊ ಬಂದಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಕಮೆಂಟ್ಸ್ ಮಾಡೋದ್ರಿಂದ ನಮಗೂ ಓ ನಮ್ಮ ವ್ಯೂವರ್ಸ್ಗಳು ನಮಗೋಸ್ಕರ ಕಾಯ್ತಾ ಇರ್ತೀರಾ ಅಂದರೆ ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀರಾ, ಅವ್ರಿಗೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಾಕಬೇಕು ಅಂತೇಳಿ ನಮಗೂ ಒಂದು ಇಂಟ್ರೆಸ್ಟ್ ಬರುತ್ತೆ. ಜೊತೆಗೆ ಇಲ್ಲಪ್ಪ ನಮ್ಮದು ಏನೇ ಕೆಲಸ ಇದ್ರೂ ನೆಕ್ಸ್ಟ್ ಫಸ್ಟು ನಮ್ಮ ವ್ಯೂವರ್ಗೋಸ್ಕರ, ಅಂದರೆ ಫಸ್ಟು ನಾವು ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ನಾನು ಒಂದು ಒಳ್ಳೆ ವೀಡಿಯೋನ ಹಾಕಬೇಕು ಅನ್ನೋದೇ ನಮಗೆ ಮೇನ್ ಪಾಯಿಂಟ್ ಆಗಿ ಬರುತ್ತೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ ನೋಡಿ ಅಂತ ಹೇಳ್ತಾ ಆದಷ್ಟು ಓಕೆ ಫ್ರೆಂಡ್ಸ್, ಸಾರಿ, ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಹೊಸದಾದಂಥ ನಿಮಗೆ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.